ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಮೊದಲಿಗೆ ಮೀನಾ ಪಾತ್ರೆ ತೊಳಿತಿರ್ತಾಳೆ. ರೋಹಿಣಿ ಬಂದು ನಿಮ್ಮ ಗಂಡ ಏನನ್ಕೊಂಡಿದ್ದಾರೆ ಅಂದಾಗ ಅವರನ್ನೇ ಹೋಗಿ ಕೇಳಿ ಅಂತಾಳೆ ಮೀನಾ. ಆಗ ಅವರ ಹತ್ತಿರ ಮಾತಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ನಮ್ಮ ಅಪ್ಪ ನನ್ನ ಅಕೌಂಟ್ಗೆ ಅಥವಾ ಮನೋಜ್ ಅಕೌಂಟ್ಗೆ ದುಡ್ಡು ಹಾಕಿದ್ರೆ ಅವರಿಗೇನು ತೊಂದರೆ ಅಂದಾಗ ಮೀನಾ ಅವರಿಗೇನು ತೊಂದರೆ ಇಲ್ಲ, ಅವರೇನು ತಪ್ಪು ಮಾತಾಡಿಲ್ಲ, ಅವರಿಗೆ ಅನಿಸಿದ್ದನ್ನು ಹೇಳಿದ್ದಾರೆ ಅಂದಾಗ ಇದರ ಬಗ್ಗೆ ಅವರಿಗೇಕೆ ಚಿಂತೆ, ಮನೋಜ್ ಮೇಲೆ ಯಾಕೆ ಅವ್ರಿಗಷ್ಟೊಂದು ಸಿಟ್ಟು, ಕಿಂಡಲ್ ಮಾಡ್ತಾರೆ ಅಂದಾಗ ಅವರಿಗೆ ನಮ್ಮ ಮೇಲೆ ಕಿಂಡಲ್ ಮಾಡಿಲ್ಲ ಅಂದರೆ ಅವರಿಗೆ ಒತ್ತೆ ಹೋಗಲ್ಲ ಅನಿಸುತ್ತೆ ಅಂತಾಳೆ ಮೀನಾ. ರೋಹಿಣಿಯವರು ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ದೀರಾ ಅಂದಾಗ ನಮಗೆ ದುಡ್ಡು ಬಂದಿರೋದು ನಿಮಗೆ ಹೊಟ್ಟೆ ಉರಿ ಅಂತಾಳೆ. ಈ ದುಡ್ಡಿಂದ ಮನೋಜ್ ಬೆಳೀತಾನೆ ಅಂತ ಹೊಟ್ಟೆ ಉರಿ ನಿಮಗೆ ಅಂತಾಳೆ. ನಾವು ಜೀವನದಲ್ಲಿ ಚೆನ್ನಾಗಿರೋದು ನಿಮಗೆ ಸಹಿಸೋಕ್ಕಾಗಲ್ಲ ಅಂತಾಳೆ ರೋಹಿಣಿ. ನಿಮ್ಮ ಮನೆಯವರಿಗೆ ಹೀಗೆಲ್ಲ ಮಾತಾಡಬೇಡಿ ಅಂತ ಹೇಳಿ ನಾವು ಮಾವನ ದುಡ್ಡು ಯಾವಾಗ ಕೊಡಬೇಕು ಆವಾಗ ಕೊಡ್ತೀವಿ ಅಂತಾಳೆ ರೋಹಿಣಿ. ನಾನು ಹೇಳಿದರೆ ಅವರು ಕೇಳಲ್ಲ, ಅವರ ಮನಸ್ಸಿಗೆ ಏನು ಸರಿ ಅನಿಸುತ್ತೋ ಅದನ್ನೇ ಮಾಡೋದು ಅವರು ಅಂತಾಳೆ ಮೀನಾ. ಮತ್ತು ನೀವು ಇಷ್ಟೊಂದು ಕೋಪ ಮಾಡ್ಕೊಂಡಿರೋದು ಮಾತಾಡ್ತಿರೋದು ನೋಡಿದರೆ ಆ ದುಡ್ಡನ್ನು ನಿಮ್ಮ ತಂದೆನೇ ಕೊಟ್ಟರು ಅಂತ ಅನುಮಾನ ಬರ್ತಿದೆ ನನಗೆ ಅಂತಾಳೆ ಮೀನಾ. ರೋಹಿಣಿ ಗಾಬರಿ ಆಗ್ತಾಳೆ. ಮತ್ತೆ ಇದೆಲ್ಲ ನಿಮಗೆ ಬೇಕಾಗಿಲ್ಲ, ನಿಮ್ಮ ಗಂಡನಿಂದ ಮನೆಯಲ್ಲಿ ಎಷ್ಟು ಜಗಳ ಬಂದಿದೆ ಅಂತ ಗೊತ್ತು ತಾನೇ ಅಂತಾಳೆ. ಆಗ ಮೀನಾ ನಿಮ್ಮ ಯಜಮಾನರಿಂದ ಎಷ್ಟು ಸಮಸ್ಯೆ ಬಂದಿದೆ ಅಂತ ಗೊತ್ತು ತಾನೇ ಅಂತಾಳೆ. ಆಗ ರೋಹಿಣಿ ಅದೆಲ್ಲ ಹಳೆಯದು, ನಾವೇನಾದರೂ ನಿಮ್ಮ ಪರ್ಸನಲ್ ಲೈಫಲ್ಲಿ ಬರ್ತೀವಾ ಅಂದಾಗ ಮೀನಾ ನಾನು ನಮ್ಮ ಮನೆಯವರಿಗೆ ಕಾರ್ ಕೊಡಿಸಿದಾಗ ಎಷ್ಟು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ರಿ ಅಲ್ವಾ ರೋಹಿಣಿ ಅಂದಾಗ ನಾನು ತಿಳ್ಕೊಳ್ಳೋಕೆ ಕೇಳಿದ್ದು ಅಂತಾಳೆ. ಆಗ ಮೀನಾ ಇವರು ತಿಳ್ಕೊಳ್ಳೋಕೆ ಕೇಳಿದ್ದು ಅಂತಾಳೆ. ಆಯಿತು, ಇನ್ನು ನಾನು ಏನು ಪ್ರಶ್ನೆ ನಿಮ್ಮನ್ನು ಕೇಳೋದಿಲ್ಲ, ನಿಮ್ಮ ಗಂಡನಿಗೆ ನೀವು ಹೇಳಿ, ನಮ್ಮ ವಿಷಯಕ್ಕೆ ಬರಬಾರದು ಅಂತ ಹೇಳಿ ಹೋಗ್ತಾಳೆ. ಸೂರ್ಯ ಹೊರಗಡೆ ಕಾರ್ ತೊಳಿತಿರ್ತಾನೆ. ಮೀನಾ ಬಂದು ಒಂದು ಏಟು ಕೊಡ್ತಾಳೆ. ಅಯ್ಯ ನಿನ್ನ ಯಾಕೆ ಅಂದಾಗ ಅವರ ದುಡ್ಡು ಅವರಿಷ್ಟ, ಯಾರ ಅಕೌಂಟ್ಗಾದರೂ ಬರಲಿ, ನಿಮಗೇನು ತೊಂದರೆ, ನೀವ್ಯಾರ್ರೀ ಅವರಿಗೆ ಪ್ರಶ್ನೆ ಕೇಳೋಕೆ ಅಂತಾಳೆ. ನೀವ್ಯಾರ್ರೀ ಪ್ರಶ್ನೆ ಮಾಡೋಕ್ಕೆ ಅಂತ ಹೇಳ್ತಾಳೆ. ಅವರ ಅಪ್ಪ ಇವನ ಅಕೌಂಟ್ಗೆ ಯಾಕೆ ಹಾಕಿದ್ರು ಅಂದಾಗ ಅವರಿಷ್ಟ ಅಂತಾಳೆ. ಪೌಡ್ರಮ್ಮ ನಿನಗೆ ಏನಾದರೂ ಹೇಳಿದ್ಲಾ? ಬರ್ತೀನಿರು ಮನೋಜ್ಗೆ ಮಾಡ್ತೀನಿ, ಯಾಕೆ ನೀನು ಹೆಂಡ್ತಿ ನನ್ನ ಹೆಂಡ್ತಿ ಹತ್ರ ಮಾತಾಡೋದು ಅಂತ ಹೇಳಿದಾಗ ಸುಮ್ಮನಿರ್ರಿ ಅಂತಾಳೆ. ನಾನು ಹೀಗೆ ಇರೋದು, ನನಗೆ ನನ್ನ ಮುಂದೆ ಏನಾದರೂ ತಪ್ಪು ನಡೀತಾ ಇದ್ದರೆ ನಾನು ಸಹಿಸ್ಕೊಂಡಿರೋದಿಲ್ಲ, ನನ್ನ ಅಜ್ಜಿ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಮೀನಾ ಮನೆಯವರೆಲ್ಲ ಚೆನ್ನಾಗಿರಬೇಕು ಅಂತಲೂ ಅಜ್ಜಿ ಹೇಳ್ಕೊಟ್ಟಿದ್ದಾರೆ ಅಂದಾಗ ನೀನು ಹೊಡೆದಿದ್ದು ನೋವಾಯಿತು ಅಂದಾಗ ಮೀನಾ ನಗ್ತಿರ್ತಾಳೆ.
ರೋಹಿಣಿ ಮತ್ತು ಪೂಜಾ ಇಬ್ಬರು ಮಾತಾಡ್ಕೊಂಡು ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಆಗ ಪೂಜಾ, ನೀನು ದೊಡ್ಡ ಫ್ರಾಡ್ ಕಣೆ, ನಿಮ್ಮ ಮಾವನ ದುಡ್ಡನ್ನು ನಿಮ್ಮ ತಂದೆ ಕೊಟ್ಟಿದ್ದು ಅಂತ ಹೇಗೆ ಹೇಳ್ತೀಯಾ? ಮನೆಯವರಿಗೆ ಯಾರಿಗಾದರೂ ಗೊತ್ತಾದರೆ ಏನೇ ಮಾಡ್ತೀಯಾ? ಸಾಲದು ಅಂತ 30 ಲಕ್ಷ ದುಡ್ಡನ್ನು ಮನೋಜ್ ಬಿಸ್ನೆಸ್ಗೆ ಕೊಡ್ತೀನಿ ಅಂತೀಯ ಎಲ್ಲ ಅಂತಾಳೆ. ಆಗ ಎಲ್ಲನೂ ಅವರವ್ರ ಮನಸ್ಥಿತಿಗೆ ಸರಿ ಕಣೆ ಅಂತಾಳೆ ರೋಹಿಣಿ. ನಮ್ಮ ಅಪ್ಪನ ದುಡ್ಡು ಅಂದಾಗ ನನ್ನ ಅತ್ತೆ ಹೇಗೆ ಚೇಂಜ್ ಆದರೂ ಗೊತ್ತಾ? ಕೆನಡಾಗೆ ಹೋಗಿರೋ ಛಾಯಾ ಮತ್ತೆ ಬರಲ್ಲ, ಇನ್ನು ಯಾವ ಸಮಸ್ಯೆನೂ ಇಲ್ಲ ಅನ್ನೋಷ್ಟರಲ್ಲಿ ಒಂದು ಬೈಕ್ ಬಂದು ನಿಲ್ಲುತ್ತೆ. ಅದು ದಿನೇಶ್ದು. ರೋಹಿಣಿನ ದುಡ್ಡು ಕೇಳ್ಕೊಂಡು ಬಂದಿರ್ತಾನೆ. ಪೂಜಾ, ಬಂತು ನೋಡು ಸಮಸ್ಯೆ ಅಂತಾಳೆ. ಎಲ್ಲಿ ಚಿನ್ನ ದುಡ್ಡು ಅಂದಾಗ ರೋಹಿಣಿ ಕೊಡೋದಿಲ್ಲ ನಾನು ಅಂತಾಳೆ. ನಿಮ್ಮ ಮನೆಯ ಅಡ್ರೆಸ್ ನನಗೆಲ್ಲ ಗೊತ್ತು, ನಿಮ್ಮ ಮನೆಗೆ ಹೋಗ್ತೀನಿ ಅಂದಾಗ ನಾನು ಒಂದು ಹೆಣ್ಣು, ನನಗೆ ಹೇಗೆ ಅಷ್ಟೊಂದು ದುಡ್ಡು ಬರುತ್ತೆ ಅಂದಾಗ ನೀನು ಸಾಮಾನ್ಯ ಹೆಣ್ಣಾಗಿದ್ದರೆ ಬಿಡ್ತಾಯಿದ್ದೆ, ನೀನು ಅಸಾಮಾನ್ಯ ಹೆಣ್ಣು ಅಂತ ಹೇಳಿ ಈ ವಾರದಲ್ಲಿ 1 ಲಕ್ಷ ದುಡ್ಡು ಬೇಕೇ ಬೇಕು ಅಂತ ಹೋಗ್ತಾನೆ. ಪೂಜಾ, ಹೇಗೆ ದುಡ್ಡು ಕೊಡ್ತೀಯಾ ಅಂದಾಗ ನನ್ನ ಗಂಡನ ಹತ್ತಿರ ದುಡ್ಡಿದೆಯಲ್ಲ, ಅದರಲ್ಲಿ ಹೇಗಾದರೂ ಮಾಡಿ ಇಸ್ಕೊಂಡು ಬಂದು ಕೊಡ್ತೀನಿ ಅಂತಾಳೆ. ಮನೆಗೆ ಬಂದು ರೋಹಿಣಿ ಮನೋಜ್ ಹತ್ರ ಮಾತಾಡ್ತಿರ್ತಾಳೆ. ಯಾವ ಬಿಸ್ನೆಸ್ ಮಾಡೋದು ಅಂತ ಮಾತಾಡ್ತಿರ್ತಾರೆ. ಆಗ ರೋಹಿಣಿ ಪ್ಲ್ಯಾನ್ ಮಾಡಿ 1 ಲಕ್ಷ ದುಡ್ಡು ಬೇಕು, 2% ಬಡ್ಡಿ ಕೊಡ್ತೀನಿ ಅಂತ ಬಡ್ಡಿ ದುಡ್ಡು ಕಳಿಸ್ತಾಳೆ. ಮನೋಜ್ಗೆ ಖುಷಿಯಾಗಿ 1 ಲಕ್ಷ ದುಡ್ಡನ್ನ ಕಳಿಸ್ತಾನೆ. ಸೂರ್ಯ ಟೀ ಅಂಗಡಿಯಲ್ಲಿ ಫ್ರೆಂಡ್ ಜೊತೆ ದುಡ್ಡಿನ ಬಗ್ಗೆ ಮತ್ತು ಪೌಡ್ರಮ್ಮನ ಬಗ್ಗೆ ಹೇಗೆ ಕಂಡುಹಿಡಿಯೋದು ಅಂತಿದ್ದಾಗ ಒಬ್ಬರು ಸ್ವಾಮೀಜಿ ಬರ್ತಾರೆ. ಅವರಿಗೆ ದುಡ್ಡು ತಗೊಳ್ಳಿ ಅಂದಾಗ ದುಡ್ಡು ಬೇಡ, ಕೈ ಕೊಡು ಏನೋ ಹೇಳ್ತೀನಿ ಅಂದಾಗ ನನಗೆ ನಂಬಿಕೆ ಇಲ್ಲ ಅಂತಾನೆ. ಫ್ರೆಂಡ್ಸ್ ಕೊಡೋ ಅಂತಾರೆ. ಆಗ ಕೈ ನೋಡಿ, ಇದು ಅದೃಷ್ಟದ ಕೈ, ನೀನು ಅದೃಷ್ಟದ ಕೈ ಹಿಡ್ದಿದ್ಯಾ, ಅದಕ್ಕೆ ಆ ಅದೃಷ್ಟ ನಿನಗೂ ಬಂದಿದೆ, ಅವಳ ಮಾತು ಮೀರಬೇಡಪ್ಪ ಅಂತಾರೆ. ಆದರೆ ಇವತ್ತು ನಿಮಗೆ ತೊಂದರೆ ಇದೆ, ಮೊದಲು ಮನೆಗೆ ಹೋಗು ಅಂತ ಹೇಳಿ ಸ್ವಾಮೀಜಿ ದುಡ್ಡನ್ನು ಇಸ್ಕೊಳ್ಳದೆ ಹೋಗ್ತಾರೆ. ಆಗ ಫ್ರೆಂಡ್ಸ್ ಸೂರ್ಯ, ನೀನು ಮನೆಗೆ ಹೋಗೋ ಇವತ್ತೊಂದಿನ ಅಂದಾಗ ಅವನು ನಂಬೋದಿಲ್ಲ. ಅಷ್ಟರಲ್ಲಿ MLA sir ಕಾಲ್ ಮಾಡಿ ಒಂದು ಟ್ರಿಪ್ ಇದೆ ಬಾ ಅಂದಾಗ ಸರಿ ಕಣ್ರೋ ಬರ್ತೀನಿ ಅಂತ ಹೋಗ್ತಾನೆ. ಮೀನಾ ಹೂವು ಕೊಟ್ಟು ಅಮ್ಮನ ಮನೆಗೆ ಹೋಗ್ತಾಳೆ. ಆಗ ಅವರಮ್ಮ ಏನಮ್ಮ ಅಂದಾಗ ನಿನಗೆ ಹುಷಾರಿಲ್ವಲ್ಲ ಅದಕ್ಕೆ ಬಂದೆ ಅಂತಾಳೆ. ನೋಡ್ಕೊಂಡು ಹೋಗೋಣ ಬಂದೆ ಅಂತಾಳೆ. ಹುಷಾರಿಲ್ಲ ಅಂತ ಹೇಳಿ ಯಾಕಮ್ಮ ಅಂಗಡಿಗೆ ಹೋಗ್ತಾ ಇದೀಯಾ? ಒಂದು ಮದುವೆ ಆರ್ಡ್ರಿದೆ ಅದಕ್ಕೆ ಹೋಗ್ತಾ ಇದ್ದೀನಿ ಅಂದಾಗ ನನಗೆ ಹೇಳಬೇಕು ತಾನೇ ಅಮ್ಮ ಅಂದಾಗ ಅಯ್ಯೋ ನಿನಗೆ ಮನೆ ಕೆಲಸ ಜಾಸ್ತಿ ಅಂತ ಮಾತಾಡ್ತಿರೋ ಅಷ್ಟರಲ್ಲಿ ಮಂಜು ಕರಿಸುಬ್ಬು ಜೊತೆ ಬರ್ತಾನೆ. ಕರಿಸುಬ್ಬುನ ನೋಡಿ ಮಂಜುಗೆ ಬೈತಿರ್ತಾಳೆ. ಆಗ ಕರಿಸುಬ್ಬು, ಕುಡುಕರಲ್ಲಿ ಕೆಟ್ಟೋರಲ್ಲಿ ನಿಮ್ಮ ಗಂಡನೇ ಮೊದಲು ಅಕ್ಕ ಅಂದಾಗ ಮೀನಾ ಕೋಪ ಬಂದು ಹೊಡೆಯೋದಕ್ಕೆ ಕೈ ಎತ್ತುತ್ತಾಳೆ. ಆಗ ಮಂಜು ಮೀನಾ ಕೈ ಹಿಡಿದು ನಿಲ್ಲಿಸ್ತಾನೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. Thank you.